ರಾಜ್ಯದ ಆ ತೆಲಂಗಾಣದ ಮುಖ್ಯಮಂತ್ರಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ಬದುಕು, ಬೇರೆ ಪಾರ್ಟಿಯವರು ಭಾವನೆ ಮೇಲೆ ಇವತ್ತು ಹೊರಟಿದ್ದಾರೆ. ನಾವು ಬದುಕಿನ ಮೇಲೆ ಹೊರಟಿದ್ದೇವೆ. ನಾವೆಲ್ಲ ದೇವರ ಬಗ್ಗೆ ನಂಬಿಕೆ ಇಲ್ವೇ? ನಮ್ಮ ಗ್ರಾಮ ದೇವತೆ ಬಗ್ಗೆ ನಾವು ಚಿಂತೆ ಇಲ್ವೇ? ಆಂಜನೇಯನ ಬಗ್ಗೆ ಚಿಂತೆ ಇಲ್ವೇ ನಮ್ಗೆ? ರಾಮ ನಮ್ ದೇವರಲ್ವೇ? ಸಿದ್ದರಾಮಯ್ಯನವ್ರ ಹೆಸರಿನಲ್ಲಿ ರಾಮ ಇರೋದಿಲ್ವೇ? ನನ್ನ ಹೆಸರಿನಲ್ಲಿ ಶಿವ ಇರೋದಿಲ್ವೇ? ವೆಂಕಟೇಶ್ ಹೆಸರಿನಲ್ಲಿ ವೆಂಕಟೇಶ್ ಇರೋದಿಲ್ವೇ? ಶಿವನ ಪಾತ್ರ ಮಹಾದೇವ, ಮಹಾದೇವಪ್ಪ ಇರೋದಿಲ್ವೇ? ನಾವೇನು ಹಿಂದೂಗಳಲ್ವೋ? ಹಿಂದೂಗಳಲ್ವೋ? ನಾವು ನಮ್ಮ ಬದುಕಿನಲ್ಲಿ ನಮ್ಮ ಧರ್ಮ, ನಮ್ಮ ವಿಚಾರ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ. ದೇವನೊಬ್ಬ ನಾಮ ಅಲ್ವ. ನೂರಾರು ದೇವರುಗಳನ್ನು ನಾವು ಪೂಜೆಯನ್ನು ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ತಮ್ಗೆ ನಾನು ಹೇಳೋದಿಷ್ಟೇ, ಇವತ್ತು ಮಂತ್ರಾಕ್ಷತೆಯನ್ನು ಕೊಟ್ಟರು ಬಹಳ ಸಂತೋಷ. ಎಲ್ಲಿ ತಕ್ಕಿ? ಸಿದ್ದರಾಮಯ್ಯನವರ ಅಕ್ಕಿ ಅರ್ಶಿನ ಎರಡು ಸೇರಿದ ತಕ್ಷಣ ಒಂದ್ ಕಡೆ ಅಕ್ಕಿ ಇತ್ತು, ಒಂದ್ ಕಡೆ ಅರ್ಶಿನ ಇತ್ತು. ಅವರೆರಡು ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಯ್ತು. ಹಸುವಿಗೆ ಅನ್ನ ಭಾಗ್ಯ ನೀಡಿದ್ದೇ ಮಂತ್ರಾಕ್ಷತೆ, ನಿರುದ್ಯೋಗ ಯುವಕರಿಗೆ ಯುವ ನಿಧಿ ನೀಡಿದ್ದೇ ಮಂತ್ರಾಕ್ಷತೆ, ಮಹಿಳೆಯರ ಕಷ್ಟಕ್ಕೆ ಗೃಹಲಕ್ಷ್ಮಿ ನೀಡಿದ್ದೇ ಮಂತ್ರಾಕ್ಷತೆ. ನಿಜನ ಸುಳ್ಳು? ಬೆಳಕನ್ನ ತುಂಬುದ್ದೆ. ಈಗ ಹೇಳ್ತಾ ಇದ್ರು ತಾಯಿ ಹೆಣ್ಮಗಳು ಹೇಳ್ತಾ ಇದ್ರು, ಜ್ಯೋತಿ ಹಚ್ಬೇಕಾದ್ರೆ ಕತ್ತಲಿಂದ ಬೆಳಕು ಹೋಗ್ಬೇಕು ಅಂತ. ಮನೆ ಬೆಳಗ್ಸ್ತಾ ಇಲ್ವೇ ನಾವು? ಇದು ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ಧ್ಯೇಯ, ನಿಮ್ಮಲ್ಲಿ ಒಂದು ಬದಲಾವಣೆಯನ್ನು ತರಬೇಕು ಅಂತೇಳಿ. ಆದ್ರಿಂದ ಇನ್ನ 10 ಹಲವಾರು ಯೋಜನೆಗಳು ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ, ನುಡಿದಂತೆ ನಡಿತೀವಿ. ಇವತ್ತು ಅನೇಕ ತಾವೆಲ್ಲ ಸೇರಿದ್ದೀರಿ. ರಾಜಕಾರಣ ಬರ್ತದೆ, ಅಧಿಕಾರ ಕೊಡ್ತೀರಿ. ಅಧಿಕಾರ ಕೊಟ್ಟ ಮೇಲೆ ನಿಮ್ ಋಣ ತೀರ್ಸ್ಬೇಕಲ್ಲ, ನಿಮ್ಮ ಋಣವನ್ನ ಧರ್ಮದಿಂದ ತೀರ್ಸ್ಬೇಕಲ್ಲ, ನಿಮ್ಮ ಋಣವನ್ನ ಸಂವಿಧಾನದ ಮುಖಾಂತರ ತೀರ್ಸ್ಬೇಕಲ್ಲ. ಅದಕ್ಕೆ ಇವತ್ತು ಸಂವಿಧಾನದ ಪೀಠಿಕೆಯನ್ನ ಎಲ್ಲರಿಗೂ ನ್ಯಾಯವನ್ನ ಕೊಡಬೇಕು ಅಂತೇಳಿ ಇವತ್ತು ಸಂವಿಧಾನವನ್ನ ನಾವು ಓದಿಸ್ಲಿಕ್ಕೆ ನಾವು ಪ್ರಾರಂಭ ಮಾಡ್ತೇವೆ. ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಈ ಕನ್ನಡ ತಾಯಿಯ ಭೂಮಿಯಲ್ಲಿ, ಈ ಭೂಮಿಲಿ ಈ ಕನ್ನಡವನ್ನ ಎಲ್ಲ ಬೋರ್ಡ್ಗಳು ಕನ್ನಡದಲ್ಲಿ ಆಗ್ಬೇಕು, ಮಾತೃಭಾಷೆ ಕನ್ನಡ ಬೆಳಿಬೇಕು, ಎಲ್ಲರ ನಾಲ್ಗೆಯಲ್ಲೂ ಕೂಡ ಈ ರಾಜ್ಯದಲ್ಲಿ ಕನ್ನಡ ಇರಬೇಕು ಅಂತೇಳಿ ಯಾವ್ದಾದ್ರು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅನ್ನೋದನ್ನ ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಸಾಕ್ಷಿ ಗುಡ್ಡೆ. ಏನ್ ಮಾಡಿದ್ದೀವಿ ಅಂತ ಇವತ್ತು ನಾವು ಕಾವೇರಿ ನೀರನ್ನ ಉಪಯೋಗಿಸ್ಕೊಂಡು ನಿಮ್ಮ ಕೆರೆಯನ್ನ ತುಂಬಿಸುವಂತ ಕೆಲಸ ನಾವು ಮಾಡಿದ್ದೇವೆ. ಕಾವೇರಿ ನಿಮ್ಮ ತಾಯಿ, ನಮ್ಮ ತಾಯಿ, ಈ ರಾಜ್ಯದ ಭೂತಾಯಿ. ಆ ತಾಯಿಯನ್ನ ನಾವೆಲ್ಲ, ಆ ತಾಯಿಯನ್ನ ಬದುಕಿಗೆ, ಆ ತಾಯಿಯ ಒಂದು ಜೀವದಿಂದ ನಾವೆಲ್ಲ ಬದುಕನ್ನ ಕಲ್ಸ್ಕೊಟ್ಟಿದ್ದೇವೆ. ಇವತ್ತು ನಾನು ಹೆಚ್ಚಿಗೆ ಈಗ ನಾವು ಕೂಡ ಈ ಮೇಕೆದಾಟು ಪಾದಯಾತ್ರೆ ಮಾಡ್ದು.
ಯಾರಿಗೋಸ್ಕರ ಮಾಡ್ದು? ಅಲ್ಲಿ ಬ್ಯಾಲೆನ್ಸಿಂಗ್ ರಿವರ್ಸ್ ಆದ್ರೆ 66 TMC ನೀರಿದ್ರೆ, ಈ ಕನ್ನಂಬಾಡಿ ಕಟ್ಟೆಯಲ್ಲಿ ನೀರಿಲ್ದೆ ಹೋದಾಗ, ಕಬಿನಿಲಿ ನೀರಿಲ್ದೆ ಹೋದಾಗ, ಹಾರಂಗಿಲಿ ನೀರಿಲ್ದೆ ಹೋದಾಗ, ಆಗ ಅಲ್ಲಿಂದ ನೀರನ್ನ ತಮಿಳುನಾಡಿಗೆ ಕೊಟ್ಟು ಈ ರೈತರನ್ನ ಬದುಕಿಸ್ಬೇಕು ಅಂತ ಹೇಳಿ ಈ ಮೇಕೆದಾಟು ಪಾದಯಾತ್ರೆಯನ್ನು ಮಾಡ್ದು. ಒಂದು ದೊಡ್ಡ ಬದಲಾವಣೆಯನ್ನು ನಾವು ತಂದಿದ್ದೇವೆ. ಮೊನ್ನೆ ಮಾನ್ಯ ಶ್ರೀ ದೇವೇಗೌಡರು ಅವರೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಕರ್ನಾಟಕ ಸರ್ಕಾರ ಮೇಕೆದಾಟು ವಿಚಾರದಲ್ಲಿ ಚಿಂತನೆ ಮಾಡ್ತಾ ಇಲ್ಲ ಅಂತೇಳಿ. ನಮ್ಮ ಹೆಜ್ಜೆ ವಾಕ್ ಫಾರ್ ವಾಟರ್, ಈ ನೀರಿಗೋಸ್ಕರ ನಮ್ಮ ನಡಿಗೆ. ಎಷ್ಟೇ ತೊಂದರೆ ಕೊಟ್ಟರು, ಏನೇ ಕೇಸ್ ಹಾಕಿದ್ರು ನಾವು ಹೆದರದೆ ಹೆಜ್ಜೆ ಹಾಕು, ಹೆಜ್ಜೆ ಹಾಕು, ನೀರಿಗೋಸ್ಕರ ಹೆಜ್ಜೆ ಹಾಕು ಅಂತೇಳಿ ಇವತ್ತು ಸಂಗಮದ ಮೇಕೆದಾಟದಿಂದ ಬೆಂಗಳೂರಿಗರು ಹೋರಾಟ ಮಾಡ್ದು. ನಮ್ಮ ಹೋರಾಟ ನೋಡಿ ಬೊಮ್ಮಾಯಿನವರು 1,000 ಕೋಟಿ ಇಟ್ರು. ಏನಾಯ್ತು ಬೊಮ್ಮಾಯಿ ಸಾಹೇಬ್ರೆ? ಏನಾಯ್ತು? ಯಾಕೆ JDS ನಾಯಕರುಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಈಗ ದೇವೇಗೌಡರು ಹೇಳ್ತಾ ಇದ್ದಾರೆ ನಾವೇನು ಮಾಡ್ತಾ ಇಲ್ಲ ಅಂತೇಳಿ. ಕೋರ್ಟ್ಗೆ ಹೋರಾಟಕ್ಕೆ ನಿಲ್ಸಿದ್ದೇವೆ. ಸುಪ್ರೀಂ ಕೋರ್ಟ್ ಮಾರ್ಮಿಕವಾಗಿ ಹೇಳಿದ್ದೆ, ನಿಮ್ಮ ಕಾವೇರಿ ರಿವರ್ ಅಥಾರಿಟಿ ಏನಿದೆ, ಮ್ಯಾನೇಜ್ಮೆಂಟ್ ಅಥಾರಿಟಿ ಏನಿದೆ, ಆ ಮ್ಯಾನೇಜ್ಮೆಂಟ್ ಅಥಾರಿಟಿಯವರು ಮತ್ತೆ ಇದನ್ನು ಮಾಡಬೇಕು ಅಂತೇಳಿ. 1ನೇ ತಾರೀಕು 12ನೇ ತಿಂಗಳು, 24ನೇ ತಾರೀಕು 2ನೇ ತಿಂಗಳು ಈಗಾಗಲೇ ಇನ್ಕ್ಲೂಡ್ ಆಗಿದೆ ಚರ್ಚೆಗೋಸ್ಕರ. ಈ DPR ಬಗ್ಗೆ ಚರ್ಚೆ ಆಗ್ತಾ ಇದೆ. ನಾನು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಕಾಂಗ್ರೆಸ್ ಸರ್ಕಾರ ನಮ್ಮ ಅವಧಿಯಲ್ಲಿ ಆ ಯೋಜನೆಯನ್ನ ಮಾಡೇ ತೀರ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ನೀರಾವರಿ ಸಚಿವನಾಗಿದ್ದೇನೆ. ಯಾಕೆ ತಗೊಂಡೆ ಈ ನೀರಾವರಿ ಸಚಿವನ? ನನಗೆ ನಮ್ಮ ಬದುಕು, ನನ್ನ ಕ್ಷೇತ್ರದ ಯೋಜನೆ. ಇವತ್ತು ನಾವು ಈಗಾಗಲೇ ಒಂದು ಪ್ರತ್ಯೇಕವಾದಂತಹ ಡಿವಿಷನ್ ಕೂಡ ರಚನೆ ಮಾಡಿಸಿದ್ದೇವೆ. ಫಾರೆಸ್ಟ್ ಜಮೀನನ್ನ ಮುಳುಗಡೆ ಆಗ್ತದೆ, ರೆವಿನ್ಯೂ ಜಮೀನನ್ನ ತೆಗೆದುಕೊಂಡು ವಾಪಸ್ಸು ಫಾರೆಸ್ಟ್ ಅವ್ರಿಗೆ ಕೊಡಬೇಕು ಅಂತೇಳಿ ಚಾಮರಾಜನಗರ, ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಮೈಸೂರು ಅಲ್ಲಿರುವಂತ ಫಾರೆಸ್ಟ್ಗೆ ನಮ್ಮ ರೆವಿನ್ಯೂ ಜಮೀನನ್ನ ಟ್ರಾನ್ಸ್ಫರ್ ಮಾಡುವಂತ ಯೋಜನೆ ಮಾಡ್ಕೊಂಡಿದ್ದೇವೆ. ಈಗಾಗಲೇ ಅದಕ್ಕೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಷ್ಟು ಮರಗಳು ಹೋಗ್ತದೆ ಅಂತೇಳಿ ಲೆಕ್ಕಾಚಾರ ಪ್ರಾರಂಭ ಮಾಡಿದ್ದೇವೆ. ಇದನ್ನೆಲ್ಲ ಕೂಡ ನಾವು ಈಗಾಗಲೇ ಕಾರ್ಯರೂಪಕ್ಕೆ ತಂದು ಸಿದ್ಧತೆಯನ್ನ ತಯಾರು ಮಾಡ್ಕೊಳ್ತಿದ್ದೇವೆ. ನಮಗೆ ನಂಬಿಕೆ ಇದೆ, ಈ ದೇಶದ ನ್ಯಾಯಾಲಯದ ಬಗ್ಗೆ ನಂಬಿಕೆ ಇದೆ. ನಾವು ತಮಿಳುನಾಡಿಗೆ ನೀರಿಗೆ ಏನ್ ಕೊಡಬೇಕೋ ಆ ನೀರನ್ನ 177 TMC ನೀರು ಏನ್ ಕೊಡಬೇಕು ಅಂತೇಳಿ ಆದೇಶ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ನಮ್ಮ ನೀರು ನಮ್ಮ ಹಕ್ಕು, ಅದನ್ನ ಉಳಿಸ್ಕೊಳ್ಳಿಕ್ಕೆ ದೇವೇಗೌಡ್ರೆ, ನೀವು ಪ್ರಧಾನಮಂತ್ರಿಗಳು ಬಹಳ ಹತ್ತಿರ ಆಗಿದ್ದೀರಿ, ಬಹಳ ಸಂತೋಷ, ನಮ್ಗೇನ್ ಬೇಜಾರಿಲ್ಲ. ಪ್ರೈಮ್ ಮಿನಿಸ್ಟರ್ಗೆ ಮಾತಾಡ್ಬಿಟ್ಟು ಅಥಾರಿಟಿ ಮುಂದೆ ಹೇಳಿ ಅದಕ್ಕೆ ಅನುಮತಿ ಕೊಡಿಸ್ಬೋದಲ್ಲ, ಯಾರು ನಿಮ್ಮನ್ನ ತಡೆದಿದ್ದಾರೆ? ಇವತ್ತು ಬಹಳ ಹತ್ತಿರವಾಗಿರುವಂತದ್ದವರು. ಆದ್ರೆ ನಮ್ಗೆ ಬದ್ಧತೆ ಇದೆ, ನಿಮ್ಮನ್ನೂ ಸೇರಿ ಎಲ್ಲರನ್ನೂ ಕರ್ಕೊಂಡು ನಾವು ಹೋರಾಟವನ್ನು ಮಾಡಿ ಒಗ್ಗಟ್ಟಿಂದ ಈ ರಾಜ್ಯದ ಐಕ್ಯತೆಯನ್ನ ಪ್ರದರ್ಶನ ಮಾಡಿ. ಇವತ್ತು 26 ಜನ ಎಂಪಿಗಳು, ಯಾರು ಒಂದಿನ ಮಾತಾಡಿದ್ರ?
ಪ್ರತಾಪ್ ಸಿಂಹ ಮಾತಾಡಿದ್ರ? ಬೇರೆ ಎಂಪಿಗಳು ಮಾತಾಡಿದ್ರ? ಯಾರು ಧ್ವನಿ ಎತ್ತಕ್ಕಾಗ್ಲಿಲ್ಲ, ಹೋರಾಟ ಮಾಡಕ್ಕಾಗ್ಲಿಲ್ಲ. ಆದ್ರೆ ನಮ್ಮ ಬದ್ಧತೆ ಈ ರಾಜ್ಯದ ರೈತರನ್ನ ಬದುಕಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ದಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಆದ್ರಿಂದ ನೀವು ರೈತರ ಬೆಳೆಗೆ, ಪ್ರತಿಯೊಂದು ಬೆಳೆಗೂ ಕೂಡ ಸಮರ್ಪಕವಾದಂತ ಬೆಲೆ ಸಿಗಬೇಕು, ರೈತರಿಗೆ ನ್ಯಾಯ ಸಿಗಬೇಕು, ವಿದ್ಯುತ್ ಶಕ್ತಿಯನ್ನು ಕೊಡಬೇಕು ಉಚಿತವಾಗಿ. ಇವೆಲ್ಲ ಯಾರು ತಂದ್ರು? ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ. ಉಳುವನ್ಗೆ ಭೂಮಿ ಯಾರು ಕೊಟ್ರು? ಬಡವನ್ ಭೂಮಿ ಯಾರು ಕೊಟ್ರು?